ಮಾಡಕ್ ಮುಂಚೆ ಎಂದಿನಂತೆ ಆ, ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ವಿಶೇಷವಾದ ಲೈವ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಿ ಎರಡು ಖುಷಿ ವಿಚಾರ. ಮೊದಲನೇದೇನಪ್ಪ ಅಂದ್ರೆ, ವಿಶೇಷವಾಗಿ ಲೈವ್ ಕಾರ್ಯಕ್ರಮದಲ್ಲಿ ನಿಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ನೀವು ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತು ಆ, ನಾಳೆ ವಿಶೇಷವಾಗಿ ಗುರು ಪೌರ್ಣಿಮೆ ಇರೋದ್ರಿಂದ ಗುರು ಪೂರ್ಣಿಮಾ ಇರೋದ್ರಿಂದ ವಿಶೇಷವಾಗಿ ನೀವು ನಿಮ್ಮ ಹತ್ತಿರದ ಗುರುಗಳಿಗೆ ಅಥವಾ ವಿಶೇಷವಾಗಿ ನಿಮ್ಮ ನಿಮ್ಮ ಜೀವನದಲ್ಲಿ ಯಾರು ಬೆಳಕಾಗಿರ್ತಾರೋ ಅಂತ ವಿಶೇಷವಾದ ಗುರುಗಳಿಗೆ ಮತ್ತೆ ನೀವು ಕೂಡ ಮಾಡ್ಕೊಬೋದು. ವಿಶೇಷವಾಗಿ ಹಣ ಸಮಸ್ಯೆಗೆ ಅವ್ರಿಗೆ ಯಾರಿಗಾದ್ರೂ ಹಣ ಸಮಸ್ಯೆ ಇದ್ರೆ ಈ ವಿಶೇಷವಾದ ಒಂದು ರೆಮಿಡಿ ಮಾಡಿಕೊಂಡು ಅವರಿಗೆ, ಅಥವಾ ಕೆಲವೊಬ್ಬರಿಗೆ ಹಣ ನಿಲ್ತಾ ಇರಲ್ಲ, ಮತ್ತೆ ಕೆಲವೊಬ್ಬರಿಗೆ ದುಡ್ಡಿನ ಸಮಸ್ಯೆ ಇರ್ತದೆ, ಈ ತರ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅಂಥವ್ರು ವಿಶೇಷವಾಗಿ ಈ ಒಂದು ವೀಳ್ಯದೆಲೆ ರೆಮಿಡಿನ ಮಾಡ್ಕೊಳ್ಳಿ. ವಿಶೇಷ ವೀಳ್ಯದೆಲೆ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ವಿಶೇಷವಾಗಿ ನಿಮ್ಮ ಆ, ಗುರುಗಳು ಯಾರು ಗುರು ಇದಾರೋ, ದೇವರು ಅಥವಾ ನಿಮ್ಮ ಬದುಕಲ್ಲಿ ಯಾರು ಬೆಳಕಾಗಿರ್ತಾರೋ ಅಂತ ಗುರುಗಳು ಅಥವಾ ನಿಮ್ಮ ತಂದೆ ತಾಯಿ ಹೆಸರನ್ನ ಹೇಳ್ಬಿಟ್ಟು ವಿಶೇಷವಾಗಿ ಸ್ವಲ್ಪ ವಿಭೂತಿ ಹಾಕಿ, ಸ್ವಲ್ಪ ವಿಭೂತಿ ಹಾಕಿ ಇದರಲ್ಲಿ ಸ್ವಸ್ತಿಕ್ ಬರಿಬೇಕಾಗತ್ತೆ. ಇದನ್ನ ತುಂಬಾ ಪವರ್ಫುಲ್ ಇದು ಹಣಕ್ಕೆ. ಯಾರಿಗೆ ಹಣ ಹಣಕಾಸು ಬರ್ತಾ ಇಲ್ಲ ಮತ್ತೆ ದುಡ್ಡು ನಿಲ್ತಾ ಇಲ್ಲ ಅಂತವ್ರು ವಿಶೇಷವಾಗಿ ಈ ತರ ಸ್ವಸ್ತಿಕ್ ಬರ್ದು ನೋಡಿ, ನೋಡಿ ಈ ತರ ಸ್ವಸ್ತಿಕ್ ಬರ್ದು ಇದರಲ್ಲಿ ನಾಲ್ಕು ಚುಕ್ಕೆ ಇಡಬೇಕಾಗತ್ತೆ. ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು. ನೋಡಿ ಈ ತರ ನಾಲ್ಕು ಚುಕ್ಕೆ ಇಟ್ಬಿಟ್ಟು ವಿಶೇಷವಾಗಿ ಆ ಇದನ್ನ ಕೊಂಡು ನಿಮ್ಮ ಯಾರು ಗುರುಗಳಿದಾರೋ ಅವ್ರ ಪಾದಕ್ಕೆ ಅರ್ಪಿಸಿ ಆ ಇದನ್ನ ಕೇಳ್ಕೊಂಡು ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ನಿಮ್ಗೆ ಎಷ್ಟು ಹಣ ಬೇಕು, ಯಾವ ರೀತಿ ಬೇಕು ಅಂತ ಕೇಳ್ಕೊಂಡು ವಿಶೇಷವಾಗಿ ಇದನ್ನ ಮಡ್ಚ್ಬಿಟ್ಟು ಏನ್ ಮಾಡಿ ಅಂದ್ರೆ ನಿಮ್ಮ ಪರ್ಸಲ್ಲಿ, ಆ ಗಂಡಸರಾದ್ರೆ ಪರ್ಸ ಪರ್ಸಲ್ಲಿ ಇಟ್ಕೊಳ್ಳಿ, ಆ ಹೆಣ್ಮಕ್ಳಾದ್ರೆ ನಿಮ್ಮ ವ್ಯಾನಿಟಿ ಬ್ಯಾಗ್ ಅಥವಾ ಪರ್ಸಲ್ಲಿ ಇಟ್ಕೊಂಡು ಆ, ಹೋಗೋದ್ರಿಂದ ವಿಶೇಷವಾಗಿ ತುಂಬಾ ಧನಾಕರ್ಷಣೆ ಆಗ್ತದೆ. ಮತ್ತೆ ಇದನ್ನ ಆ, ವಿಶೇಷ ಒಣಗಿದ ಮೇಲೆ ಇದನ್ನ ಎಲ್ಲ ತಗೊಂಡೋಗಿ ದೇವಸ್ಥಾನದಲ್ಲೂ ಅಥವಾ ಮರದ ಕೆಳಗಡೆ ಹಾಕ್ಬಿಡಿ. ವಿಶೇಷವಾಗಿ ಈ ಒಂದು ವಿಶೇಷವಾದ ರೆಮಿಡಿನ ಮಾಡಿಕೊಂಡು ಆ, ಎಲ್ಲರಿಗೂ ಗುರು ಪೂರ್ಣಿಮಾದ ಶುಭಾಶಯಗಳು. ನಿಮಗೆ ಜೀವನದಲ್ಲಿ ಒಳ್ಳೆ ಗುರುಗಳು ಸಿಗ್ಲಿ, ಸಿಗದೆ ಇದ್ರೆ ಈಗ ಒಳ್ಳೆ ಗುರುಗಳು ಸಿಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷ ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಯಾರೇ ನಮ್ಮ ಚಾನಲ್ ನೋಡ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಗುರುವೇ ನಮಃ, ಓಂ ಗುರುವೇ ನಮಃ, ಓಂ ಗುರುವೇ ನಮಃ. ಜೈ ಗಣೇಶ್.